ವೈವಾಹಿಕ ಜೀವನಕ್ಕೆ ಕಾಲಿಡಲು Ugram Manju ಸಜ್ಜಾಗಿದ್ದಾರೆ. ಸಂಧ್ಯಾ ಅನ್ನೋರ ಜೊತೆಗೆ Ugram Manju ಅವರ ನಿಶ್ಚಿತಾರ್ಥ ಕೂಡ ನೆರವೇರಿದೆ. ಪೀಣ್ಯದಲ್ಲಿ ಎಂಗೇಜ್ಮೆಂಟ್ ಆಗಿದೆ ಮಂಜು ಮತ್ತು ಸಂಧ್ಯಾ ಅವರದ್ದು. ಗಮನಿಸ್ತಾ ಇದ್ದೀರಿ ಎಂಗೇಜ್ಮೆಂಟ್ ಫೋಟೋಸ್. ಖಾಸಗಿ ಆಸ್ಪತ್ರೆಯಲ್ಲಿ ಸಂಧ್ಯಾ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ಜನವರಿಯಲ್ಲಿ ಸಪ್ತಪದಿ ತುಳಿಯಲಿದೆ ಈ ಜೋಡಿ. ಕುಟುಂಬ ಮತ್ತು ಆಪ್ತರಷ್ಟೇ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು Ugram Manju ಅವರು ಹೊಸ ಅಧ್ಯಾಯ ಅಂತ ಹೇಳಿ ಮಾತನಾಡಿದ್ದಾರೆ. ವೈವಾಹಿಕ ಜೀವನಕ್ಕೆ ಕಾಲಿಡಲು Ugram Manju ಸಜ್ಜಾಗಿದ್ದಾರೆ. ಸಂಧ್ಯಾ ಅನ್ನೋರ ಜೊತೆಗೆ Ugram Manju ಅವರ ನಿಶ್ಚಿತಾರ್ಥ ಕೂಡ ನೆರವೇರಿದೆ. ಪೀಣ್ಯದಲ್ಲಿ ಎಂಗೇಜ್ಮೆಂಟ್ ಆಗಿದೆ ಮಂಜು ಮತ್ತು ಸಂಧ್ಯಾ ಅವರದ್ದು. ಗಮನಿಸ್ತಾ ಇದ್ದೀರಿ ಎಂಗೇಜ್ಮೆಂಟ್ ಫೋಟೋಸ್. ಖಾಸಗಿ ಆಸ್ಪತ್ರೆಯಲ್ಲಿ ಸಂಧ್ಯಾ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ಜನವರಿಯಲ್ಲಿ ಸಪ್ತಪದಿ ತುಳಿಯಲಿದೆ ಈ ಜೋಡಿ. ಕುಟುಂಬ ಮತ್ತು ಆಪ್ತರಷ್ಟೇ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು Ugram Manju ಅವರು ಹೊಸ ಅಧ್ಯಾಯ ಅಂತ ಹೇಳಿ ಮಾತನಾಡಿದ್ದಾರೆ.